Hello guys, welcome back to my mini vlog. ಇವತ್ತು ನಮ್ಮ ಮನೆಯಲ್ಲಿ ಪೂಜೆ ಉಂಟು. ಸೊ ಇವತ್ತು Saturday, 14th June. So background music ತುಂಬ ಜೋರಲ್ಲಿ ಕೇಳ್ತಾ ಇರ್ಬೋದು. ಸೊ ಹೋಪ್ ಸೊ ನಾನು ವ್ಲಾಗ್ ಚೆಂದ ಮಾಡ್ತೇನೆ ಅಂತ ಅಂದ್ಕೊಂಡಿದ್ದೇನೆ. ಸೊ ಟ್ರೈ ಮಾಡ್ತೇನೆ ಆದಷ್ಟು ಮೂಮೆಂಟ್ಸ್ನ ಕ್ಯಾಪ್ಚರ್ ಮಾಡಲಿಕ್ಕೆ. ಸೊ ನೋಡುವ ಹೇಗೆ ಆಗ್ತದೆ ಅಂತ. ಬನ್ನಿ, ನೆಕ್ಸ್ಟ್ ಕ್ಲಿಪ್ಪಲ್ಲಿ ಸಿಗುವ. ಓಕೆ, ಕೊಟ್ಟಿದ್ದಾರೆ ಮಲ್ಲಿಗೆ. ಮಲ್ಲಿಗೆ ಇಡುವ. ಮಲ್ಲಿಗೆ ಹಾಕಿದೆ. ಪ್ರಿಪರೇಷನ್ ಆಗಿದೆ ಪೂಜೆದು. ಎಲ್ಲ ಆಯ್ತು. ಮತ್ತು ನಿನ್ನೆಯಿಂದ ಫುಲ್ ಮಳೆ, ಇವತ್ತು ಒಳ್ಳೆ ಸ್ಕೈ ಚಂದ ಕಾಣ್ತಾ ಉಂಟು. ರೆಡಿ ಆಗಿದೆ, ಪೂಜೆ ಸ್ಟಾರ್ಟ್ ಆಗಬೇಕಷ್ಟೇ. ಪೂಜೆ ಸ್ಟಾರ್ಟ್ ಆದ ಮೇಲೆ ವ್ಲಾಗ್ ಮಾಡುವ. ಸೆಕೆಗೆ we tired ಎಷ್ಟು ಫುಲ್ ತುಂಬ ಸೆಕೆ. ಸೊ ನೋಡುವ, will try to make some vlogs.
ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗುರುಬ್ರಹ್ಮ ಗುರುವಿಷ್ಣುವಂತನನ್ನು ನಿತ್ಯವೂ ಸ್ಮರಿಸಬೇಕು ಎನ್ನುವಂಥ ಉದ್ದೇಶದಿಂದ ಪ್ರತಿಯೋರ್ವರ ಮನೆಯಲ್ಲೂ ಒಂದು ದೇವರ ಕೋಣೆ ಮತ್ತು ಒಂದು ತುಳಸಿ ವೃಂದಾವನವನ್ನು ನಮ್ಮ ಹಿರಿಯರು ಮಾಡಿಕೊಂಡು ಬಂದಿದ್ದಾರೆ ಅಂತ ಭಗವಂತ.
ಮಾಲ್ತಿ ಡಿಪಾರ್ಟ್ಮೆಂಟ್ ತ್ರಿಶೂಲು.
ನಾರಂಗಬಲ ದಾಳಿಂಬಫಲಾದಿ ಪ್ರಮುಖ ತಾಂಬೂಲಯುಕ್ತ ಮಹಾನೈವೇದ್ಯಂ ನಿವೇದಯಾಮಿ.
ಕಣ್ಣೊಳಗೆ.
ಯಜ್ಞೇನ ಯಜ್ಞಮೇಧಂತದೆ ವಸ್ತ್ರಾಣಿ ಧರ್ಮಾಣಿ ಪ್ರಥಮಾನ್ಯಾಸಾನಿ.
ಹೇಳು ಎಂತ?
ಪೂಜೆ ಆಯ್ತು.
ಹಾ.
ಇಲ್ಲ.
ನೀ ಅಡ್ಡ ಬಂದ.
ಮನೆ ಹಾಗೆ 5 ವರ್ಷ ಆಯ್ತು. ಹಾಗೆ ವರ್ಷ ವರ್ಷ ಸತ್ಯನಾರಾಯಣ ಪೂಜೆ ಮಾಡ್ತಾ ಇದ್ದೇವೆ.
ಆಯ್ತು, ಸಾಕು. ಚಂದ ಮಾಡಿದ್ರು. ಹಾಯ್, ಏ ಹಾಯ್ ಹೇಳು, ಹಾಯ್ ಹಾಯ್. ಅವಳಿಗೆ ನಾನು ಬೈದಿದ್ದಮ್ಮ ಆಗ, ಅದಕ್ಕೆ ಅವಳು ಹಾಯ್ ಹೇಳುದಿಲ್ಲ. ಹಾಯ್ ಮಗ, ಹಾಯ್ ಹೇಳು. ಅವನು ಪಂಚೆಲ್ಲ ಬಿಚ್ಚಿ ಹೋಯ್ತು. ಅಪ್ಪ ಇಲ್ಲ ನೋಡು, ಹಾಯ್ ಹೇಳಿ, ಹಾಯ್ ಹೇಳಿ. ಆ, ಮಗ.
ಅಲ್ಲ, ಅನ್ನದೆಲ್ಲ.
ಅನ್ನ ಶಾ ಅಡ್ಡ ಅಡ್ಡ ಬಂದು ಶಾ ಶಾ ಹಾಯ್ ಮಾಡಿ. ಅನ್ನೊಂದು ವ್ಲಾಗ್ ಉಂಟು, ಹಾಯ್ ಮಾಡಿ. ಹಾಯ್.
ಹಾಯ್ ಹಾಯ್ ಹೇಳಿ. ಅಬ್ಬಾ, ಹಾಯ್. ಇದೆಂತಕ್ಕೆ ವಿಡಿಯೋ ಮಾಡುದು? ನಾನು ಯೂಟ್ಯೂಬಿಗೆ. ಮಳೆ ಬರ್ಲಿಕ್ಕೆ ಶುರು ಆಯ್ತು. ವೇಟರ್ ಹೋಗ್ತದೆ, ವೇಟರ್ ವೇಟರ್. ಮಗ ಹಾಯ್ ಹೇಳು. ತ್ರಿವಂಶ್, ಹಾಯ್ ಹೇಳು, ಹಾಯ್.
ಊಟ ಮಾಡುವ ಬನ್ನಿ, ನನ್ನ ತೆಗೆದು ಕೊಡ್ತಾನೆ ಕೈಗೆ ನಿಮಗೆ.
ಖಾಲಿ.
ಖಾಲಿ ಹೇಳು. ಆಹಾ.
2:30 ಊಟ. ಅದಿಗೆ ನಂದು ಅಣ್ಣ. ಎಂತಾಯ್ತು? ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು ಇಷ್ಟು. ಸೊ ಪೂಜೆಯಲ್ಲಿ ತುಂಬ ಮಳೆ ಬರುವ ಕಾರಣ I could not make some every videos. So hope so will meet in next vlog. Like, share, subscribe ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ವಿಡಿಯೋ ನೋಡಿ ಸ್ಕಿಪ್ ಮಾಡಬೇಡಿ, ಲೈಕ್ ಮಾಡಿ. ಸೊ ಫುಲ್ ವಿಡಿಯೋ ನೋಡಿದ್ದಕ್ಕೆ thank you, bye bye.